ಖ್ಯಾತ ಚಿನ್ನಾಭರಣ ಮಾರಾಟ ಸಂಸ್ಥೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಕೇವಲ ವ್ಯಾಪಾರ ವ್ಯವಹಾರ ಮಾತ್ರ ಅಲ್ಲ, ಸಮಾಜ ಸೇವೆಯಲ್ಲೂ ಬಹಳಷ್ಟು ಮುಂದಿದೆ. ಇದಕ್ಕೆ ತಾಜಾ ಉದಾಹರಣೆಯಾಗಿದ್ದು ಇತ್ತೀಚೆಗೆ ನಡೆದಂತಹ ಒಂದು ಘಟನೆ. ಜೀವನದಲ್ಲಿ ಎದುರಾದ ಅಸಹಾಯಕ ಪರಿಸ್ಥಿತಿಯಿಂದಾಗಿ ಭಿಕ್ಷಾಟನೆಯಿಂದ ಉಡುಪಿಯಲ್ಲಿ ಜೀವನ ನಿರ್ವಹಿಸುತ್ತಿದ್ದ ವೃದ್ಧರನ್ನ ಸಮಾಜ ಸೇವಕ ನಿತ್ಯಾನಂದ ಒಳಕಾಡು ಅವರ ಸಹಕಾರದಿಂದ ಉಡುಪಿಯ ಮಲಬಾರ್ ಗೋಲ್ಡ್ ಆಭರಣ ಮಳಿಗೆಯ ಸಿಬ್ಬಂದಿಯವರು ವೃದ್ಧರನ್ನ ಸುರಕ್ಷಿತವಾಗಿ ಊರಾದ ಚೆನ್ನೈಗೆ ರವಾನಿಸಿದ್ದಾರೆ. ಪ್ರತಿನಿತ್ಯ ಮುಂಜಾನೆ ಮಲಬಾರ್ ಗೋಲ್ಡ್ ಸಂಸ್ಥೆ ನಗರದಲ್ಲಿ ನೆಲೆ ಕಂಡಿರುವ ಅನಾಥರಿಗೆ, ಅಸಹಾಯಕರಿಗೆ ಉಪಹಾರದ ಪೊಟ್ಟಣವನ್ನು ವಿತರಿಸ್ತಾ ಇದೆ. ಈ ಸಮಯದಲ್ಲಿ ಈ ವೃದ್ಧರು ಆಹಾರ ಪೊಟ್ಟಣವನ್ನು ಸ್ವೀಕರಿಸಿದ್ದಾರೆ. ಆ ಸಂದರ್ಭದಲ್ಲಿ ತಮ್ಮ ಅಸಹಾಯಕ ಸ್ಥಿತಿಯನ್ನ ಹೇಳಿಕೊಂಡಿದ್ರು. ಇದನ್ನು ಮನಗೊಂಡಿರುವಂತಹ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಸಿಬ್ಬಂದಿಯವರು ನಿತ್ಯಾನಂದ ಒಳಕಾಡ್ ಅವರ ಸಹಕಾರದಿಂದ ಆ ವೃದ್ಧರನ್ನ ಅವರ ಹುಟ್ಟೂರಾದ ಚೆನ್ನೈಗೆ ರವಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಈ ಕಾರ್ಯಾಚರಣೆಗೆ ಹಾಫೀಜ್ ರೆಹಮಾನ್, ತಂಜೀಂ ಶಿರ್ವಾ, ಸಿರಾಜುದ್ದೀನ್, ಸಿಂಧು, ರಿಮ್ಶಾದ್ ಮೊದಲಾದವರು ಸಹಕರಿಸಿದರು.
ನೀಡುವ ಹೊತ್ತಿಗೆ ಆ ನೀಡುವ ವ್ಯಕ್ತಿ ಹತ್ರ ಪ್ರಭಾವಾಸನೆ ಅಂತ ಏನು ಹೇಳಿದ್ರು, ನನಗೆ ಇಲ್ಲಿ ಉಡುಪಿಯಲ್ಲಿ ಆಗುದಿಲ್ಲ, ನನಗೆ ಊರಿಗೆ ಕಳಿಸಿ ಅಂತ ಹೇಳಿದರು. ನಾನು ಎಲ್ಲಿ ಕೇಳುವಾಗ ಅದು ಚೆನ್ನೈ ಅಂತ ಹೇಳಿದರು. ಅದಕ್ಕೆ ಅವರು ಒಪ್ಪಿಕೊಂಡಿದ್ದಾರೆ. ಯಾರು ನಮ್ಮ ಮಲಬಾರ್ ಗೋಲ್ಡಿನ ಏನು ಫುಡ್ ಕೊಡ್ತಾರೆ ಅವರು ಒಪ್ಪಿಕೊಂಡಿದ್ದಾರೆ. ಅವರ ಅದಕ್ಕೋಸ್ಕರ ಅವರನ್ನು ನಾವು ಇವತ್ತು ಮಲಬಾರ್ ಗೋಲ್ಡ್ಗೆ ಗೋಲ್ಡಿನವರ ಸಹಕಾರ ಸಹಕಾರದೊಂದಿಗೆ ಅವರನ್ನು ಮಂಗಳೂರಿಗೆ ಹೋಗಿ, ಮಂಗಳೂರಲ್ಲಿ ಇವರ ಆಶ್ರಮ ಇದೆ, ಆ ಆಶ್ರಮದಲ್ಲಿ ಸ್ವಲ್ಪ ಅವರನ್ನು ಚಂದ ಮಾಡಿಬಿಟ್ಟು ಏನು ಆರೋಗ್ಯವನ್ನು ಚಿಕಿತ್ಸೆ ಪಡಿಸಿ ಅವರನ್ನು ಚೆನ್ನೈಗೆ ಬಿಡುವಂತ ಕಾರ್ಯಕ್ರಮವನ್ನು ಮಲಬಾರ್ ಗೋಲ್ಡ್ ಹಮ್ಮಿಕೊಂಡಿದ್ದಾರೆ. ಆ ಪ್ರಯತ್ನ.